Welcome to Sahana's ಅಡುಗೆ ಅರಮನೆ ಯೂಟ್ಯೂಬ್ ಚಾನಲ್. ಇವತ್ತು ನಾನು ನಿಮಗೆ ಚಿಕನ್ನಲ್ಲಿ ಒಂದು ಒಳ್ಳೆ ರೆಸಿಪಿನ ತಿಳಿಸ್ಕೊಡ್ತಿದ್ದೀನಿ ವೀಕ್ಷಕರೇ. ಇದು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾನೇ ಇಷ್ಟಪಡುವಂತಹ ಒಂದು ಸ್ಪೈಸಿಯಾದ ರೆಸಿಪಿ. ಇದನ್ನ ಮಿಸ್ ಮಾಡ್ಕೋಬೇಡಿ. ಮತ್ತೆ ಇದು ಚಪಾತಿ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಇದರ ಹೆಸರು ಬಂದ್ಬಿಟ್ಟು ಚಿಕನ್ ಮಹಾರಾಣಿ ಅಂತ. ಚಿಕನ್ ಮಹಾರಾಣಿಗೆ ಬೇಕಾಗಿರುವಂತಹ ಐಟಮ್ಸ್ ಹೇಳ್ತೀನಿ, ಅದನ್ನ ನೋಟ್ ಮಾಡ್ಕೊಳ್ಳಿ. ಒಂದರಿಂದ ಒಂದೂವರೆ ಕೆ ಜಿ ಆಗುವಷ್ಟು ಚಿಕನ್ ಅನ್ನ ತಗೊಂಡ್ ಬರ್ಬೇಕು. ನಿಮ್ಮ ಮನೆಯಲ್ಲಿ ಎಷ್ಟು ಬೇಕೋ, ಎಷ್ಟು ಜನ ಇದ್ದಾರೆ ನೋಡ್ಕೊಂಡು ನೀವು ಚಿಕನ್ ಅನ್ನ ತಗೊಂಡ್ ಬರ್ಬೋದು. ನಂತರ ಐದರಿಂದ ಆರು ಈರುಳ್ಳಿಯನ್ನ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ನಾಲ್ಕು ಈರುಳ್ಳಿಯನ್ನ ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣದಾಗಿ ಹಚ್ಕೋಬೇಕು. ತದನಂತರ ಒಂದು ಬಟ್ಲಲ್ಲಿ ಅಂದ್ರೆ ಸಣ್ಣ ಬೌಲಲ್ಲಿ ಹಾಲು ಮತ್ತೆ ಮೊಸರು ಎರಡನ್ನು ಒಂದೇ ಒಂದು ಒಂದೇ ಅಳತೆಯಲ್ಲಿ ತಗೋಬೇಕು. ನಂತರ ನಾವು ಇವಾಗ ಮಸಾಲೆ ಪುಡಿ ಬೇಕಲ್ವಾ, ಸ್ಪೈಸಿ ಮಸಾಲೆ ಪುಡಿ ಬೇಕು. ಅದಕ್ಕೆ ನಾವೇನ್ ಮಾಡ್ಕೋಬೇಕು ಅಂದ್ರೆ ಒಣಗಿದ ಮೆಣಸಿನ್ಕಾಯಿ, ಧನಿಯಾ ಬೀಜ ಮತ್ತೆ ಸೋಂಪು, ಜೀರಿಗೆ, ಇದು ಮಸಾಲೆ ಪುಡಿಗೆ ಬೇಕಾಗುವಂತಹ ವಸ್ತುಗಳು. ಅದಾದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಂತರ ಇದನ್ನ ಪುಡಿಯನ್ನಾಗಿ ಮಾಡ್ಕೋಬೇಕು. ಏನು ಮಸಾಲೆ ಐಟಮ್ಸ್ ತೋರಿಸಿದ್ನಲ್ಲ ಅದನ್ನ ನಾವು ಮಿಕ್ಸಿ ಜಾರ್ಗೆ ಹಾಕೊಂಡು ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾವು ಪುಡಿಯನ್ನಾಗಿ ಮಾಡ್ಕೊಂಡು ಇಟ್ಕೋಬೇಕು. ನಂತರ ಇದನ್ನ ಏನ್ ಮಾಡ್ಬೇಕು ಅಂತ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮೊದಲು ನಾವೇನ್ ಮಾಡ್ಬೇಕು, ಚಿಕನ್ ಅನ್ನ ನೆನ್ಸಿಡ್ಬೇಕು. ಯಾವುದ್ರಲ್ಲಿ ನೆನ್ಸಿಡ್ಬೇಕು? ಚಿಕನ್ಗೆ ಒಂದು ಅಥವಾ ಒಂದೂವರೆ ಕೆಜಿ ಚಿಕನ್ಗೆ ಮೊಸರು ಹಾಕ್ಬೇಕು, ಮತ್ತೆ ಕಾಳು ಮೆಣಸಿನ ಪುಡಿ, ಮತ್ತೆ ಖಾರದ ಪುಡಿ, ಹಾಗೆ ಉಪ್ಪು, ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಹಾಕಿ ಚೆನ್ನಾಗಿ ಕಲಸಿ ಹತ್ತರಿಂದ ಐದು ನಿಮಿಷಗಳ ಕಾಲ ಚೆನ್ನಾಗಿ ನೆನ್ಸಿಡ್ಬೇಕು. ಇಲ್ಲಾಂದ್ರೆ ನೀವು ಫ್ರಿಡ್ಜ್ ಅಲ್ಲಾದ್ರೂ ಇಟ್ಟರು ತುಂಬಾನೇ ಸ್ಮೂತ್ ಆಗಿರುತ್ತೆ, ಪೀಸಸ್ ಎಲ್ಲ ತುಂಬಾ ಮೆದುವಾಗಿರುತ್ತೆ, ಚೆನ್ನಾಗಿರುತ್ತೆ. ಫ್ರಿಡ್ಜ್ ಅಲ್ಲಿ ಇಟ್ಟರೆ ಇನ್ನೂ ಒಳ್ಳೆಯದು. ನೋಡಿ, ಈ ತರ ಒಂದು ಹತ್ತರಿಂದ ಐದು ನಿಮಿಷ ಆದ್ಮೇಲೆ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಮ್ಗೆ ಗೊತ್ತಾಗತ್ತೆ. ನಂತರ ಬಾಣ್ಲೆಗೆ ಎಣ್ಣೆಯನ್ನ ಹಾಕಿ ಈರುಳ್ಳಿಯನ್ನ ಬ್ರೌನಿಶ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದ ಮೇಲೆ ನೀವು ನೆನ್ಸಿಟ್ಟಿರುವಂತಹ ಚಿಕನ್ ಅನ್ನ ಅದಕ್ಕೆ ಹಾಕ್ಬೇಕು. ಆ ಒಂದು ಏನು ಡೀಪ್ ಫ್ರೈ ಆಗಿರುತ್ತೆ, ಡೀಪ್ ಫ್ರೈ ಅನ್ನೋದಕ್ಕಿಂತ ನೀವು ಬ್ರೌನ್ ಆದ್ರೆ ಸಾಕು. ಆ ಒಂದು ಈರುಳ್ಳಿ ಎಣ್ಣೆಯಲ್ಲಿ ಬ್ರೌನ್ ಆದ್ರೆ ಸಾಕು. ಈ ಒಂದು ಮ್ಯಾರಿನೇಟ್ ಮಾಡಿರ್ತೀರಲ್ಲ, ಇದನ್ನ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಆ ಈರುಳ್ಳಿ ಜೊತೆ ಚೆನ್ನಾಗಿ ತಿರುಗಿಸ್ಬೇಕು. ಈ ತರ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ತಿರುಗಿಸ್ತಾ ಇರ್ಬೇಕು. ಅಂದ್ರೆ ಲೋ ಫ್ಲೇಮ್ ಇಟ್ಕೋಬೇಕು, ಜಾಸ್ತಿ ಜೋರಾಗೂ ಇಟ್ಕೋಬಾರ್ದು. ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಸೊ ನಿಧಾನಕ್ಕೆ ಇಟ್ಕೊಂಡು ಇದನ್ನ ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಳ್ಳೋ ತರ ಚೆನ್ನಾಗಿ ತಿರುಗಿಸ್ತಾ ಇರ್ಬೇಕು. ತದನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಹಾಗೆ ಅದರ ಮೇಲೆ ಒಂದು ತಟ್ಟೆಯನ್ನ ಮುಚ್ಚಿ ಐದರಿಂದ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಬೇಕು. ಅಂದ್ರೆ ಲೋ ಫ್ಲೇಮಲ್ಲೇ ಬೇಯಿಸ್ಬೇಕು. ಅದಾದ ಮೇಲೆ ಅದಕ್ಕೆ ಒಂದು ಬಟ್ಲಲ್ಲಿ ಹಾಲು ಇರುತ್ತಲ್ಲ, ಆ ಹಾಲನ್ನ ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಕಲಿಸ್ತಾ ಇರಬೇಕು. ಕಲಸಿದಾದ್ಮೇಲೆ ನಾವೇನು ಸ್ಪೈಸಿ ಪೌಡರ್, ಮಸಾಲೆ ಪೌಡರನ್ನು ಮಾಡ್ಕೊಂಡಿರ್ತೀವಲ್ಲ, ಆ ಮಸಾಲೆ ಪೌಡರು ಎರಡರಿಂದ ಮೂರು ಸ್ಪೂನ್ ಹಾಕಿದ್ರೆ ಸಾಕು. ಯಾಕೆಂದ್ರೆ ಮೊದಲೇ ನಾವು ಖಾರದ ಪುಡಿ ಮ್ಯಾರಿನೇಟ್ ಮಾಡೋದಕ್ಕೆ ಹಾಕಿರ್ತೀವಿ, ಇದು ಕೂಡ ತುಂಬಾನೇ ಸ್ಪೈಸಿ ಆಗಿರುತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಅದಾಗಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಬಿಡಿ. ಈ ಥರ ಒಂದು ರೀ ಒಳ್ಳೆಯಾದ ಒಂದು ಒಳ್ಳೆಯ ಒಂದು ಸ್ಪೈಸಿ ಆಗಿರುವಂತಹ ಒಂದು ಚಿಕನ್ ಮಹಾರಾಣಿ ರೆಸಿಪಿ ರೆಡಿ ಆಗುತ್ತೆ. ಇದನ್ನ ನೀವು ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಮತ್ತು ಹೋಟೆಲ್ ಶೈಲಿಯಲ್ಲಿರುತ್ತೆ. ನೋಡಿ, ಒಂದ್ಸರಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ಹೇಗಿತ್ತು ಅಂತ.